ಇಲ್ಲ, ಕಾರ್ಯತಂತ್ರ ಏನು ಆ ಥರ ಏನಿಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಲಕ್ಷಾಂತರ ಜನ ಕಾರ್ಯಕರ್ತರಿರೋದ್ರಿಂದ ನಾವೇನು ಅಂಥ ಕಾರ್ಯತಂತ್ರ ಮಾಡಬೇಕಾಗಿಲ್ಲ. ನಮ್ಮದು ಬೇರು ಬಿಗಿಯಾಗಿದೆ, ತಾಯಿ ಬೇರು ಬಿಗಿಯಾಗಿದೆ, ಅದಕ್ಕೆ ಹೊಂದ್ಕೊಂಡಿರೋ ಎಲ್ಲ ಬೇರುಗಳು ಕೂಡ ಬಿಗಿಯಾಗಿವೆ. ಮತ್ತು ಲಕ್ಷಾಂತರ ಜನ ಕಾರ್ಯಕರ್ತರ ಶ್ರಮ ಇದೆ. ದೇಶಕ್ಕೆ ಒಂದು ಸ್ಥಿರವಾದ ವ್ಯವಸ್ಥೆ ಮಾಡಬೇಕು ಅನ್ನೋದಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ದೇಶಕ್ಕೆ ನರೇಂದ್ರ ಮೋದಿಯವರ ಒಂದು ಆಡಳಿತ ಮತ್ತು ಅದು ಮುಂದುವರಿಬೇಕು ಅನ್ನೋದು ಎಲ್ಲರ ಆಸೆಯಾಗಿದೆ. ಈ ಚುನಾವಣೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಡೀತಕ್ಕಂಥದ್ದು ಲೋಕಸಭಾ ಚುನಾವಣೆ ಕರ್ನಾಟಕದಲ್ಲಿ ಆಗಿರೋದ್ರಿಂದ ಪ್ರತಿಯೊಬ್ಬ ಮತದಾರನು ಕೂಡ ಕಾರ್ಯಕರ್ತರಾಗಿದ್ದಾರೆ. ಅದು ಅಂತ ಹೇಳ್ಕೊಳ್ಳೋಷ್ಟು ನಮಗೆ ಶ್ರಮ ಏನಿಲ್ಲ. ನಾನು ಹೋದ ಸಾರಿನೇ ಬಂದಾಗ ನನ್ನ ಭಾವನೆಯನ್ನು ವ್ಯಕ್ತಪಡಿಸಿದ್ದೀನಿ, ವರಿಷ್ಠರಿಗೆ ತಿಳಿಸಿದ್ದೀನಿ. ಅವರು ಯಾರು ಕೊಡ್ತಾರೆ ಅನ್ನೋದು ನಮಗೇನು ಇದಿಲ್ಲ. ಒಂದು ನಮಗೇನು ಕೊಟ್ಟರೆ ಅದನ್ನು ಒಳ್ಳೆತನದಲ್ಲಿ ಕೆಲಸ ಮಾಡಿ ಆ ಹುದ್ದೆಗೆ ಅದಕ್ಕೂ ಕೂಡ ರಾಜ್ಯಸಭೆಗೂ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ರಾಜ್ಯಸಭಾ ಸದಸ್ಯ ಆದವನು ಯಾವ ರೀತಿ ಸ್ಪಂದಿಸ್ಬೋದು ಅನ್ನೋದಕ್ಕೆ ಇನ್ನೊಂದಷ್ಟು ಶಕ್ತಿ ತುಂಬುವಂಥ ಪ್ರಯತ್ನ ಮಾಡ್ತೀನಿ. ಕೊಡಲಿಲ್ಲ ಅಂದರೆ ನಮಗೇನು ಬೇಸರಿಕೆ ಇಲ್ಲ.